Hello everyone, welcome to my YouTube channel. And ಇವತ್ತು ನಾನು tuesday evening vlog ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ನಾನಿವತ್ತು ಆಗಲೇ ಹೇಳ್ದಂಗೆ tuesday evening vlog ಮಾಡ್ತಾಯಿದ್ದೀನಿ. ನೋಡಿ, ನನ್ನ ಮಕ್ಕಳಂತೂ ಹೆವಿ ತಲಾಟೆ, ಇಬ್ಬರು ತುಂಬ ಕಚ್ಚಾಡ್ತಾರೆ. ಒಂದೊಂದ್ಸಲಿ ತುಂಬ ಇರಿಟೇಷನ್ ಆಗಿಬಿಡುತ್ತೆ, ಅಷ್ಟು ಗಲಾಟೆ ಮಾಡ್ತಾ ಇರ್ತಾರೆ. ಚಿಕ್ಕವಳಂತೂ ತುಂಬ ಹಠ ಮಾಡ್ತಾಳೆ. ಏನೇ ಹೇಳಿದ್ರು ನನಗೆ ಯಾಕೆ ಹೇಳ್ತೀಯ, ಅವಳಿಗೆ ಹೇಳಲ್ಲ, ಬರೀ ಇದೇ ಆಗಿಬಿಟ್ಟಿದೆ ಅವರಿಬ್ಬರದು. ಹೊರ್ಗಡೆ ಹೋದರೆ ತುಂಬ ಸೈಲೆಂಟು, ಇಷ್ಟು ಸೈಲೆಂಟಾ ನಿಮ್ಮ ಮಕ್ಕಳು ಅನ್ಬೇಕು, ಬಟ್ ಮನೆ ಒಳಗಡೆ ಮಾತ್ರ ಫುಲ್ಲು ಇರಿಟೇಷನ್ ಮಾಡಿಬಿಡ್ತಾರೆ. ಸೊ ಸಾಂಬಾರು ಮಾಡೋಣ ಅಂತ ಹೇಳಿ ಸಾಂಬಾರು ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಮೊಳಕೆ ಕಟ್ಟಿದೆ ಹೆಸ್ರು ಕಾಳ್ದು. ಸೊ ಹೆಸ್ರು ಕಾಳು ಮಸಾಲೆ ಸಾರು ಮಾಡೋಣ ಅಂತ ಹೇಳಿ ನಾನಿಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಸೇಮ್ ನಾವು ನಾನ್ ವೆಜ್ಗೆ ಯಾವ ಥರ ಸಾಂಬಾರು ಮಾಡ್ತೀವಿ ಅದೇ ಥರ ನಾವು ಮೊಳಕೆ ಕಾಳು ಸಾಂಬಾರೆಲ್ಲ ಮಾಡೋದು. ಫಸ್ಟು ಅರಿಶಿನ ಈರುಳ್ಳಿ ರುಬ್ಕೊತೀವಿ. ಅದಕ್ಕೆ ಏನೇನು ಬೇಕಂದರೆ ಮಾಮೂಲಿ ನಾನು ಆಗಲೇ ತೋರಿಸಿದ್ದೀನಿ, ಈರುಳ್ಳಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ರುಬ್ಕೊಂಬಿಡ್ತೀನಿ. ಒಂಚೂರು ನೀರು ಹಾಕ್ಕೊಬೋದು, ಇಲ್ಲಾಂದರೆ ಈರುಳ್ಳಿಲೇ ನೀರಿನ ಅಂಶ ಇರೋದ್ರಿಂದ ಇದಕ್ಕೆ ಜಾಸ್ತಿ ನೀರೇನು ಹಾಕೋದು ಬೇಡ, ಹಾಗೆ ಬೇಕಿದ್ದರೂ ಗ್ರೈಂಡ್ ಮಾಡ್ಕೊಬೋದು. ಇಲ್ಲ ಒಂದು ಸ್ವಲ್ಪ ನೀರು ಹಾಕಿ ನೀಟಾಗಿ ಗ್ರೈಂಡ್ ಮಾಡ್ಕೊಂಬಿಟ್ಟು ಇಲ್ಲಿ ಒಗ್ಗರಣೆಗೆ ಈರುಳ್ಳಿ ಹಾಕ್ಬಿಟ್ಟು ನಾನು ಮೊಳಕೆ ಕಟ್ಟಿದ ಕಾಳು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ರೋಸ್ಟ್ ಮಾಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಲೈಟಾಗಿ ಸ್ವಲ್ಪ ಸಾಲ್ಟು ಮತ್ತು ಸ್ವಲ್ಪ ಅಚ್ಕಾರದ ಪುಡಿನ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಇದನ್ನು ಫ್ರೈ ಮಾಡಿಬಿಟ್ಟು ನಾನಿಲ್ಲಿ ಆಲೂಗೆಡ್ಡೆನ ಹಾಕ್ತಾಯಿದ್ದೀನಿ. ತರಕಾರಿ ನಿಮ್ಗೆ ಯಾವ್ದು ಬೇಕು ಅದನ್ನು ಆ್ಯಡ್ ಮಾಡ್ಕೊಬೋದು. ಆಲೂಗೆಡ್ಡೆ ಆಗ್ಬೋದು, ಬದನೆಕಾಯಿ ಆದರೆ ಬದನೆಕಾಯಿ ಆಮೇಲೆ ಹಾಕ್ಕೊಬೋದು. ಕುಕ್ಕರ್ಗೆ ಇವಾಗಲೇ ಹಾಕ್ಕೊಂಬಿಟ್ರೆ ಅದು ತುಂಬ ಬೆಂದೋಗ್ಬಿಡುತ್ತೆ ಬದನೆಕಾಯಿ. ಸೊ ಅದನ್ನು ಲಾಸ್ಟಲ್ಲಿ ಹಾಕ್ಕೊಂಡ್ರೂ ಆಗುತ್ತೆ. ನಾನು ಬದನೆಕಾಯಿ ಏನು ಯೂಸ್ ಮಾಡಿಲ್ಲ, ಮನೇಲಿ ಆಲೂಗೆಡ್ಡೆ ಇತ್ತು. ಆಲೂಗೆಡ್ಡೆ ಮತ್ತು ಕಾಳು ಹಾಕ್ಬಿಟ್ಟೆ ನಾನು ಮಸಾಲೆ ಸಾಂಬಾರು ಮಾಡ್ತಾಯಿದ್ದೀನಿ. ನೀವು ಬೇರೆ ಯಾವುದಾದ್ರೂ ತರಕಾರಿಗಳಿದ್ದರೆ ಆ್ಯಡ್ ಮಾಡ್ಕೊಳ್ಬೇಕಾದ್ರೆ ಮಾಡ್ಕೊಬೋದು. ಸೊ ನಾನಿಲ್ಲಿ ಆಲೂಗೆಡ್ಡೆನೂ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಆವಾಗಲೇ ರುಬ್ಕೊಂಡಿದ್ದಂತಹ ಅರಿಶಿನ ಈರುಳ್ಳಿನ ನಾನು ಇಲ್ಲಿ ಹಾಕ್ಬಿಟ್ಟು ಲೈಟಾಗಿ ಫ್ರೈ ಮಾಡಿ ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಕಾಳು ಮುಳುಗೋಷ್ಟು ನೀರು ಹಾಕ್ಕೊಂಡು ಸಾಲ್ಟು ನೋಡಿಕೊಂಡು ಸಾಲ್ಟ್ ಹಾಕ್ಬಿಟ್ಟು ನಾನು ಒಂದೆರಡು ವಿಸಲ್ ಇದನ್ನು ಕೂಗಿಸ್ಕೊತೀನಿ. ಆಮೇಲೆ ಅದಕ್ಕೆ ನಾನು ಕಾಯಿ ರುಬ್ಬಿ ಹಾಕ್ತೀನಿ. ಸೊ ಇವಾಗ ನಾನಿಲ್ಲಿ ನೀರು ಹಾಕ್ಬಿಟ್ಟು ಸಾಲ್ಟ್ ಹಾಕಿ ಕುಕ್ಕರ್ ಮುಚ್ಚಿಬಿಟ್ಟು ಸೊ ಕಾಯಿ ರುಬ್ಕೊತಾ ಇದ್ದೀನಿ. ಕಾಯಿ ಸ್ವಲ್ಪ ಹುರ್ಗಡ್ಲೆ ಹುರ್ಗಡ್ಲೆ ಆಗಿರ್ಬೋದು, ಹುರ್ಗಡ್ಡೆ ಇಲ್ಲ ಅಂತ ಹೇಳಿದ್ರೆ ನೀವು ಗಸಗಸೆ ಕೂಡ ಬೇಕಾದರೂ ಹಾಕ್ಕೊಬೋದು. ಅದನ್ನು ರುಬ್ಕೊಂಬಿಟ್ಟು ಅದಕ್ಕೆ ಟೊಮೊಟೊ ಮತ್ತು ಮಟನ್ ಸಾಂಬಾರು ಪುಡಿ ಆದರೂ ಓಕೆ, ಇಲ್ಲ ಅಚ್ಕಾರ ಪುಡಿ, ಧನಿಯಾ ಪುಡಿ. ಅಚ್ಕಾರ ಪುಡಿ ಏನು ತೊಗೊಂಡಿರ್ತೀರ ಅದು ಅರ್ಧ ಕ್ವಾಂಟಿಟಿ ಧನಿಯಾ ಪುಡಿ ತೊಗೊಂಡ್ರೆ ಸಾಕು ಮಸಾಲೆ ಸಾಂಬಾರಿಗೆ. ಸೊ ನಾನಿಲ್ಲೊಂದು ಎರಡು ಆವಾಗಲೇ ಒಂದು ಅರ್ಧ ಸ್ಪೂನ್ ಹಾಕಿದೆ. ಇಲ್ಲಿ ಸ್ವಲ್ಪ ಒಂದು ಎರಡು ಎರಡೂವರೆ ಸ್ಪೂನ್ ಅಚ್ಕಾರದ ಪುಡಿ, ಒಂದು ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊಂಡು ನಾನು ಇಲ್ಲಿ ರುಬ್ಕೊಂಡಿದ್ದೀನಿ. ಅದನ್ನು ರುಬ್ಕೊಂಡು ನೋಡಿ ಕುಕ್ಕರ್ ಆರಿತು. ಸೊ ಅದಕ್ಕೆ ನಾನು ಇವಾಗ ಮಸಾಲೆನ ಹಾಕ್ತಾಯಿದ್ದೀನಿ. ಈ ಖಾರ ಎಲ್ಲ ಹಾಕ್ಬಿಟ್ಟು ನೋಡಿಕೊಂಡು ನಿಮಗೆ ಎಷ್ಟು ಹದ ಬೇಕು, ಎಷ್ಟು ಗಟ್ಟಿ ಬೇಕು ನೋಡಿಕೊಂಡು ಅಷ್ಟನ್ನು ನೀರನ್ನ ನೀವು ಮಿಕ್ಸ್ ಮಾಡ್ಕೊಬೋದು. ನಾನು ಇಲ್ಲಿ ಕ್ವಾಂಟಿಟಿ ನೋಡಿಕೊಂಡು ನಮಗೆ ಎಷ್ಟು ಅಳತೆ ಬೇಕು ಅದನ್ನು ನಾನು ಇಲ್ಲಿ ನೀರು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕೆಲವ್ರು ಗಟ್ಟಿ ತಿನ್ನೋರು ಗಟ್ಟಿ ಮಾಡ್ಕೊಬೋದು, ಸ್ವಲ್ಪ ತೆಳು ಬೇಕು ಅನ್ನೋರು ಸ್ವಲ್ಪ ನೀರನ್ನ ಜಾಸ್ತಿ ಆ್ಯಡ್ ಮಾಡಿಕೊಂಡು ನೀವು ಅದನ್ನು ನೋಡ್ಕೊಬೋದು. ಸೊ ಇಲ್ಲಿ ಹುರ್ಗಡ್ಲೆ ಹಾಕಿರೋದ್ರಿಂದ ಸಾರು ಸ್ವಲ್ಪ ಗಟ್ಟಿನೇ ಬರುತ್ತೆ ನಿಮಗೆ. ಗಸಗಸೆ ಎಲ್ಲ ಹುರ್ಗಡ್ಲೆ ಹಾಕಿದ್ರೆ ಸಾರು ಸ್ವಲ್ಪ ಗಟ್ಟಿ ಬರುತ್ತೆ. ಸೊ ನಾನಿವಾಗ ಎಷ್ಟು ನೀರು ಬೇಕಷ್ಟು ನೀರು ಹಾಕ್ಕೊಂಡು ಮತ್ತು ಟೇಸ್ಟು ನೋಡಿಬಿಟ್ಟು ಆವಾಗಲೇ ಸ್ವಲ್ಪ ಸಾಲ್ಟ್ ಹಾಕಿದ್ದೆ. ಇವಾಗ ಎಷ್ಟು ಬೇಕೋ ಅಷ್ಟನ್ನು ಸಾಲ್ಟ್ ಹಾಕ್ಕೊತಾ ಇದ್ದೀನಿ. ಅದು ಸಾಲ್ಟೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಸಾಂಬಾರು ಕುದಿಸಿದ್ರೆ ಆಯಿತು ಮೊಳಕೆ ಕಾಳು ಮಸಾಲೆ ಸಾಂಬಾರು. ನಮ್ಮ ಕಡೆ ನಾವು ಇದೇ ಥರ ಮಸಾಲೆ ಸಾರುಗಳು ಮಾಡೋದು. ಸಾಂಬಾರೆಲ್ಲ ಆಯಿತು, ಈಗ ಊಟ ಮಾ ಊಟ ಮಾಡೋದು ಒಂದೇ. ಸೊ ಬಿಗ್ ಬಾಸ್ ಬೇರೆ ಸ್ಟಾರ್ಟ್ ಆಗುತ್ತೆ. ನಾವು ಸ್ಟಾರ್ಟಿಂಗ್ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ, ಎಂಡಿಂಗ್ ಹೋಗ್ತಾ ಹೋಗ್ತಾ ಒಂಥರ ಇಂಟ್ರೆಸ್ಟ್ ಆಗಿದೆ. ಸೊ ಎಲ್ಲರೂ ಫುಲ್ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಇಂಟ್ರೆಸ್ಟಿಂದ ನೋಡ್ತೀವಿ. ಮಲಗೋದು ಲೆವೆನ್ ಲೆವೆನ್ ತರ್ಟಿ ಆಗುತ್ತೆ ಎಲ್ಲರೂ ಮಲಗೋಷ್ಟರಲ್ಲಿ. ಸೊ ನಮ್ಮ ಹಸ್ಬೆಂಡ್ ಬರೋದು ನೈನ್ ನೈನ್ ತರ್ಟಿ ಆಗುತ್ತೆ. ಸೊ ಅವಾಗೆಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿಕೊಂಡೆ ಆಮೇಲೆ ಬಿಗ್ ಬಾಸ್ ನೋಡಿಕೊಂಡು ಅಷ್ಟರಲ್ಲಿ ಲೆವೆನ್ ತರ್ಟಿ ಆಗುತ್ತೆ, ಮಲಗ್ತೀವಿ. ಇನ್ನು ನನ್ನ ಮಕ್ಕಳಂತೂ ಎದ್ದಾಗ ಸ್ಟಾರ್ಟ್ ಮಾಡಿದ್ರೆ ಇನ್ನು ಮಲ್ಗೋವರೆಗೂ ಕಚ್ಚಾಡ್ತಾ ಇರ್ತಾರೆ. ಅವಳ ಜೊತೆ ಮಾತಾಡಬೇಡ ಅಂತ ಹೇಳಿರ್ತೀನಿ, ಹ್ಞೂ ಅಂತಾರೆ. ಬಟ್ ಅವ್ರು ಆಗಲೇ ಒಂದಾಗ್ಬಿಟ್ಟಿರ್ತಾರೆ. ಅವ್ರು ಕಚ್ಚಾಡೋದು ಗೊತ್ತಾಗಲ್ಲ, ಅವ್ರು ಒಂದಾಗೋದು ಗೊತ್ತಾಗಲ್ಲ. ತುಂಬ ಕ್ವಾಟ್ಲೆ ಕೊಡ್ತಾರೆ ನನಗೆ ಮಾತ್ರ, ಬಟ್ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಇದಾಗಿತ್ತು tuesday evening vlog. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಆ್ಯಂಡ್ ಯಾರ್ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ, ನಿಮಗೆ ಇಷ್ಟ ಆಗಿದರೆ ಹಾಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.